ಕಾವ್ಯ ಮತ್ತು ಅಂಜಲಿ ಇದ್ದರೂ ಸ್ವಂತ ಅಕ್ಕ ತಂಗಿ ಕಾವ್ಯ ಬೆಳ್ಳಗೆ ಬೆಳ್ಳಿಗೆ ಒಂದಕ್ಕೆ ಇರ್ತಾಳೆ ಆದರೆ ಅಂಜಲಿ ಸ್ವಲ್ಪ ಕಪ್ಪಾಗಿ ತಪ್ಪಾಗಿರ್ತಾಳೆ ಆದರೆ ಇಬ್ಬರು ತುಂಬ ಹೊಂದಾಣಿಕೆಯಿಂದ ಇರ್ತಾರೆ ಕಾವ್ಯ ಒಬ್ಬ ಹುಡುಗನ ಪ್ರೀತಿ ಮಾಡ್ತಾ ಇರ್ತಾಳೆ ಆದರೆ ಪ್ರೀತಿ ಮಾಡ್ತಾ ಇರೋ ವಿಷಯ ಮನೆಯಲ್ಲಿ ಯಾರಿಗೂ ಗೊತ್ತಿರೋಲ್ಲ ಹಾಗಾಗಿ ಅವಳು ಗೊತ್ತಾಗಿ ಅವಳು ಹುಡುಗನ ಬೇಕಾಗ್ತಾ ಇರ್ತಾಳೆ ಯಾವಾಗಲೂ ಹಲೋ ಬೇಬಿ ದಿನ ನಾನು ಮಿಸ್ ಮಿಸ್ ಯು ಯು ನನಗೂ ನೀನು ತುಂಬ ನೆನಪಾಗ್ತಿದ್ಯಾ ಸರಿ ಒಂದು ಕೆಲಸ ಮಾಡೋಣ ಇವತ್ತು ನಾನು ಸಿಗ್ತೀನಿ ಆಯಿತಾ ಬೆಳಗ್ಗೆ ಒಂದು ಒಳ್ಳೆ ರೆಸ್ಟೋರೆಂಟಿಗೆ ಹೋಗಿ ಟಿಫನ್ ಮಾಡಿಬಿಟ್ಟು ಅದಾದಮೇಲೆ ಮಧ್ಯಾಹ್ನ ಯಾವುದಾದ್ರೂ ಒಂದು ಒಳ್ಳೆ ಮಾಲಿಗೆ ಹೋಗೋಣ ಫುಲ್ ಶಾಪಿಂಗ್ ಮಾಡಿ ಅಲ್ಲೇ ಮೂವಿ ನೋಡಿಕೊಂಡು ಊಟ ಮಾಡ್ಕೊಂಡು ಬರೋಣ ಆಯಿತಾ ನಿನ್ನ ಪಿ ಜಿಗೆ ನೈಟ್ ನಾನೇ ಬಿಡ್ತೀನಿ ವಾವ್ ನಿಜನಾ ಇವತ್ತು ನೀವು ನನ್ನ ಜೊತೆ ಇರ್ತೀರಾ ಬೇಬಿ ಲವ್ ಯು ಸೋ ಮಚ್ ಬೇಬಿ ಮತ್ತೆ ಬೇಬಿ ನಿನ್ನ ಆಫೀಸ್ ಕಾಲ್ ಬಂತು ಅಂತ ನನ್ನ ಪ್ಲಾನ್ಸ್ ಎಲ್ಲ ಹಾಳು ಮಾಡಬಾರ್ದು ನೀನು ಇಲ್ಲ ಚಿನ್ನ ನಾನು ಇವತ್ತು ಯಾವ ಕಾಲ್ನು ಅಟೆಂಡ್ ಮಾಡಲ್ಲ ನಿನ್ನ ಜೊತೆನೇ ಇರ್ತೀನಿ ಓಕೆನಾ ವಾವ್ ಐ ಆಮ್ ಸೋ ಹ್ಯಾಪಿ ಬೇಬಿ ಓಕೆ ಓಕೆ ನಾನು ಬೇಗ ರೆಡಿ ಆಗ್ತೀನಿ ನೀನು ಬಂದು ಪಿಕ್ ಮಾಡು ಆಯ್ತಾ ಸ್ವಲ್ಪ ಹೊತ್ತಿನಲ್ಲೇ ರೆಡಿಯಾಗಿ ಕಾವ್ಯ ಮತ್ತು ಕಾವ್ಯನ್ ಬಾಯ್ ಫ್ರೆಂಡ್ ಹೊರಗಡೆ ಸುತ್ತಾಡಕ್ ಹೋಗ್ತಾರೆ ಹೀಗೆ ಕಾವ್ಯ ಕಾವ್ಯನ್ ಪ್ರೀತಿನ ಜೋರಾಗಿ ನಡೆಸ್ತಾ ಇರ್ತಾಳೆ ಆದ್ರೆ ಮನೇಲಿ ಯಾವುದು ಗೊತ್ತಿರಲ್ಲ ಮನೇಲಿ ಯಾವಾಗಲೂ ಮದುವೆ ಮಾಡ್ಕೊಳ್ಳಿ ಮದುವೆ ಮಾಡ್ಕೊಳ್ಳಿ ಅಂತ ಅಪ್ಪ ಅಮ್ಮ ಹೇಳ್ತಾನೆ ಇರ್ತಾರೆ ಆದ್ರೆ ಕಾವ್ಯ ತನ್ನ ಪ್ರೀತಿ ಬಗ್ಗೆ ಹೇಳೋಕಾಗದೆ ಮದ್ವೆನ ಮುಂದೆ ಹಾಕ್ತಾ ಇರ್ತಾಳೆ ನೋಡಮ್ಮ ಕಾವ್ಯ ಇನ್ನು ಎಷ್ಟು ಅಂತ ಓದ್ತೀಯಾ ಮದುವೆ ಆಗು ನಮಗೂ ವಯಸ್ಸಾಗಿದೆ ಇನ್ಮೇಲೆ ನಮಗೂ ಆಗಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ ನಾವು ಚೆನ್ನಾಗಿರುವಾಗಲೇ ನಿಮ್ಮಿಬ್ರು ಮದುವೆ ಮಾಡ್ತೀವಿ ನೀನು ಮದುವೆಗೆ ಒಪ್ಕೆ ಕೊಡು ಯಾವ ಆವತ್ತಿನಿಂದಲೂ ಹೇಳ್ತಾನೆ ಇದ್ದೀವಿ ನೀನು ಮುಂದೆ ಆಗ್ತಾನೆ ಬರ್ತಾ ಇದ್ದೀಯ ಅಪ್ಪ ನನಗೆ ಇಷ್ಟು ಬೇಗ ಮದುವೆ ಬೇಡಪ್ಪ ನಾನಿನ್ನೂ ತುಂಬ ಆಗಬೇಕು ಅಂತ ತುಂಬ ಆಸೆ ಇದೆ ಓನಿ ಓದಿ ಓದಿ ಎಂತ ಮಾಡ್ತೀಯಾ ಸುಮ್ಮನೆ ಮದುವೆ ಆಗು ಓದಿ ಓದಿ ಏನ್ ನೀನೇನ್ ದೊಡ್ಡ ನೆಟ್ ಸಿ ಈಗ ಅಯ್ಯೋ ನಾನು ಇಲ್ಲೇ ಇದ್ದರೆ ಎಲ್ಲ ಸೇರಿ ಮದುವೆ ಆಗು ಮದುವೆ ಆಗು ಅಂತ ಫೋರ್ಸ್ ಮಾಡ್ತಾರೆ ಆಮೇಲೆ ನನ್ನ ಬೇಬಿಗೆ ಗೊತ್ತಾದ್ರೆ ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ ಅವ್ನು ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ ಮೊದಲು ಇಲ್ಲಿಂದ ಹೋಗಬೇಕು ಪಿ ಮೊದಲು ಹೋಗಿ ಸೇರ್ಕೋಬೇಕು ಅಮ್ಮ ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಇರಮ್ಮ ತುಂಬ ಓದಕ್ಕಿರುತ್ತೆ ಎಷ್ಟು ಓದಿದ್ರು ಮುಗಿಯಲ್ಲ ಓದ್ದವ್ರೆ ಏನು ಸಿ ಎಂ ಆಗ್ಬೇಕಂತ ಏನಿಲ್ಲ ಸಿ ಎಂ ಆದವರೆಲ್ಲ ಓದಿರಲ್ಲ ನಾನು ಇಷ್ಟು ಬೇಗ ಮದುವೆ ಆಗಲ್ಲ ಸ್ವಲ್ಪ ಟೈಮ್ ಬಿಟ್ಟು ಮದುವೆ ಆಗ್ತೀನಪ್ಪ ಅಂಜಲಿಗೆ ಮದುವೆ ಮಾಡಿ ನನಗೆ ಎಕ್ಸಾಮ್ಸ್ ಬೇರೆ ಇದೆ ನಾನು ಈ ಪಿಜಿಗೆ ಹೋಗ್ಬೇಕು ಕಾವ್ಯ ತಾನು ಪ್ರೀತಿ ಮಾಡ್ತಾ ಇರೋ ವಿಷಯನ ಮನೇಲಿ ಹೇಳಿದ್ರೆ ಎಲ್ಲಿ ಬೈತಾರೋ ಅಂತ ಬೇಗ ಬೇಗ ನೆಪ ಮಾಡಿಕೊಂಡು ಪಿಜಿಗೆ ಹೋಗ್ತಾಳೆ ಅಮ್ಮ ಅಂಜಲಿ ಅವಳಂತೂ ನನ್ನ ಮಾತು ಕೇಳಲ್ಲ ನೀನಾದರೂ ನಮ್ಮ ಮಾತು ಕೇಳಮ್ಮ ಇನ್ನೂ ಎಷ್ಟು ದಿನ ಅಂತ ಹೀಗೆ ಇರ್ತೀರಾ ಮದುವೆ ಮಾಡ್ಕೊಳ್ರಮ್ಮ ಅಪ್ಪ ಅಮ್ಮನ ಮಾತಿಗೆ ಅಂಜಲಿ ಬೇಡ ಅನ್ನೋ ಮನಸಾಗ್ದೆ ಮದ್ವೆಗೆ ಒಪ್ಕೊಳ್ತಾಳೆ ಮಾರನೇ ದಿನ ಅಂಜಲಿ ನೋಡೋಕೆ ಕಣ್ಣಿನ ಮನೆಯವ್ರು ಬಂದಿರ್ತಾರೆ ನೋಡಿ ಬಿಗ್ರೆ ಇವಳೆ ನನ್ನ ಮಗಳು ಅಂಜಲಿ ರಾಧಾ ನಿಮ್ಮ ಮಗಳು ತುಂಬ ಲಕ್ಷಣವಾಗಿದ್ದಾಳೆ ಕಣ್ರಿ ನಮಗಂತೂ ತುಂಬ ಇಷ್ಟ ಆದ್ಲು ಹಾಗಾದ್ರೆ ಇನ್ನೇನ್ ಮತ್ತೆ ಡೇಟ್ ಫಿಕ್ಸ್ ಮಾಡೇ ಬಿಡೋಣ ಮದ್ವೆಗೆ ಏನಂತೀರಾ ಬೇಡ ಮಾವ

ತುಂಬ ಹೊತ್ತಾಯ್ತು ಡೇಟ್ ಎಲ್ಲ ಫಿಕ್ಸ್ ಮಾಡೋ ಅಷ್ಟೊತ್ತಿಗೆ ಇಬ್ರು ಒಟ್ಟಿಗೆ ಹೋಗಿ ಮಾಡಿಸ್ಕೊಂಡ್ ಬರೋಣ ಆಯ್ತಾ ನಾವಿನ್ ಹೋಡ್ತೀವಿ ಅಪ್ಪ ಅಮ್ಮ ಇಷ್ಟಪಟ್ಟ ಹಾಗೆ ಅವರ ಆಸೆಯಂತೆ ಅಂಜಲಿಗೆ ಹುಡುಗ ಸೆಟ್ ಆಗ್ತಾನೆ ಅವತ್ತಿನ ದಿನ ಸಂಜೆ ಕಾವ್ಯ ಅಂಜಲಿಗೆ ಕಾಲ್ ಮಾಡಿರ್ತಾಳೆ ಏನಮ್ಮ ಮದುಮಗಳೇ ಹೇಗಿದ್ಯಾ ಹುಡುಗ ಇಷ್ಟ ಆದ್ನಾ ನಿನ್ಗೆ ಹ್ಞೂ ಕಣೆ ತುಂಬ ಚೆನ್ನಾಗಿದ್ದಾರೆ ನನಗಂತೂ ತುಂಬ ಇಷ್ಟ ಆದ್ರೂ ಕಣೆ ಆದರೆ ನೀನು ಬರಲೇ ಇಲ್ಲಲ್ಲೇ ನನಗೆ ಎಕ್ಸಾಮ್ ಕಣೆ ಅಂಜಲಿ ಅದಕ್ಕೆ ಬರೋಕ್ಕಾಗಿಲ್ಲ ನೀನು ಬೇಜಾರು ಮಾಡ್ಕೋಬೇಡ ಸರಿ ಹೋಗಲಿ ಬಿಡು ಮತ್ತೆ ಯಾವಾಗ ಮೀಟ್ ಮಾಡಿಸ್ತೀಯಾ ನಿನ್ನ ಹುಡುಗನ ನನಗೆ ಏ ಕಾವ್ಯ ಇರೇ ನಿನ್ನ ಬಾಬಾ ಕಾಲ್ ಮಾಡ್ತಿದ್ದಾರೆ ನೀನು ಗಾಂಬೆ ಮಾಡ್ತೀನಿ ಇಡು ಅಂಜಲಿ ಒಂದು ನಿಮಿಷ ಇರೇ ಅಂಜಲಿ ಛೇ ಎಷ್ಟು ಹೇಳಿದ್ರು ಇಟ್ಟೇ ಬಿಡ್ಲು ನೋಡು ಮನೇಲಿ ಮದುವೆ ಮಾಡೋಕ್ಕೆ ರೆಡಿ ಮಾಡೋದಕ್ಕೆ ಏನು ಭಯನೇ ಇಲ್ಲದೆ ಮಾತಾಡ್ತಿದ್ದಾಳೆ ನಾನೇ ಕದ್ದು ಮುಚ್ಚಿ ಮಾತಾಡಬೇಕು ಛೇ ಅಂಜಲಿ ತನ್ನ ಹುಡುಗನ ಜೊತೆ ಫ್ರೀಯಾಗಿ ಮಾತಾಡೋದನ್ನು ನೋಡಿ ಕಾವ್ಯನಿಗೆ ಸ್ವಲ್ಪ ಜಲಸ್ ಫೀಲ್ ಆಗುತ್ತೆ ಮಾರನೇ ದಿನ ಅಂಜಲಿ ಮತ್ತೆ ಅವನ ಹುಡುಗ ಕಿರಣ್ ಶಾಪಿಂಗ್ ಬಂದಿರ್ತಾರೆ ಶಾಪಿಂಗ್ ಎಲ್ಲ ಮುಗಿಸಿ ಒಂದ್ ಪಾರ್ಕ್ ಬಂದು ಕುತ್ಕೊಂಡಿರ್ತಾರೆ ಅಂಜಲಿ ಶಾಪಿಂಗ್ ಬಂದು ಶಾಪಿಂಗ್ ಎಲ್ಲ ಮುಗೀತು ನಾನು ಬಂದು ತುಂಬ ಹೊತ್ತಾಯ್ತು ನಿನ್ನ ಅಕ್ಕ ಇನ್ನೂ ಬಂದೇ ಇಲ್ಲ ನನಗೆ ಬೇರೆ ಕೆಲಸ ಇದೆ ನಿನ್ನ ಅಕ್ಕ ಬರೋದು ತುಂಬ ಲೇಟ್ ಆಗುತ್ತೆ ಅನ್ಸುತ್ತೆ ಅಂಜಲಿ ಇನ್ನ ಎಷ್ಟೊತ್ತು ಕಾಯೋದು ಹೇಳು ನನಗೂ ಬೇರೆ ಕೆಲಸ ಇರುತ್ತಲ್ವಾ ಸರಿ ಕಿರಣ್ ನಿಮಗೆ ಲೇಟ್ ಆದ್ರೆ ನೀವು ಹೊರಡಿ ಅನ್ಸುತ್ತೆ ಆಮೇಲೆ ನಿಮಗೂ ಪ್ರಾಬ್ಲಮ್ ಯಾಕೆ ನಾನು ಮಾತಾಡ್ಸ್ಕೊಂಡು ಮನೆಗೆ ಹೋಗ್ತೀನಿ ಸರಿ ಅಂಜಲಿ ನನಗೆ ಲೇಟ್ ಆಗುತ್ತೆ ನಾನು ಹೊರಡ್ತೀನಿ ಕಾವ್ಯಂಗ್ ಹೇಳ್ಬಿಡು ಆಯ್ತಾ ನಾನು ಹೊರಟೆ ಅಂತ ನೆಕ್ಸ್ಟ್ ಟೈಮ್ ಇನ್ನೊಂದ್ಸತಿ ಸಿಗೋಣ ನೀನು ಹುಷಾರಾಗಿ ಹೋಗು ಮನೆಗೆ ಹೋದವಳು ಫೋನ್ ಮಾಡು ಆಯ್ತಾ ಕಿರಣ್ ಲೇಟ್ ಆಗಿರ್ ಜಾಸ್ತಿ ಹೊತ್ತಲ್ಲಿರೋ ಕಾಗ್ದೆ ಅಲ್ಲಿಂದ ಹೊರಟೋಗ್ತಾನೆ ಅಷ್ಟೊತ್ತಿಗೆ ಕಾವ್ಯ ಅಂಜಲಿ ಹುಡುಗನ್ ಮೀಟ್ ಮಾಡಬೇಕು ಅಂತ ಅಲ್ಲಿಗೆ ಬರ್ತಾಳೆ ಏನೇ ಕಾವ್ಯ ನೀನು ಅವಾಗ್ಲೇ ಬಾ ಅಂದ್ರೆ ನೀನ್ ಇವಾಗ ಬರ್ತಾ ಇದೀಯ ಇಷ್ಟೊತ್ತು ಅವ್ರು ನಿನ್ಗೋಸ್ಕರ ಕಾದು ಲೇಟ್ ಆಯ್ತು ಅಂತ ಮನೆಗೆ ಹೋದ್ರು ಕಣೆ ಛೇ ಹೋಗಿ ಬಿಟ್ರ ನಾನು ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದೆ ಸರಿ ಹೋಗ್ಲಿ ಬಿಡು ಇನ್ನೇನ್ ಮಾಡೋದು ನೆಕ್ಸ್ಟ್ ಟೈಮ್ ಪರಿಚಯ ಮಾಡ್ಕೊಳ್ಳೋಣ ಸರಿ ಬಾ ಹೋಗೋಣ ಮನೆಗೆ ಅಮ್ಮ ಮನೆಗೆ ಬರೋಕೆ ಹೇಳಿದಾಳೆ ನಿನ್ನೂ ಕರ್ಕೊಂಡು ಬಂದಿದ್ದಾಳೆ ಆದರೂ ಅಂಜಲಿ ನಿನ್ನ ಹುಡುಗ ತುಂಬ ರೊಮ್ಯಾಂಟಿಕ್ ಕಣೆ ಗಿಫ್ಟ್ ಎಲ್ಲ ಕೊಡಿಸಿದ್ದಾನೆ ಬಾರಿ ಬಾರಿ ಇದನ್ನೆಲ್ಲ ನೋಡಿದ್ರೆ ನನಗೂ ಮದುವೆ ಆಗಬೇಕಿತ್ತು ಅನಿಸ್ತಿದೆ ಇವಾಗ ಈ ಕಾವ್ಯ ಒಳ್ಳೆ ಐಡಿಯಾ ಅಲ್ವೇ ಯಾಕೆ ನೀನು ಮದುವೆ ಮಾಡ್ಕೊಳ್ಬಾರ್ದು ಯಾಕಂದರೆ ಒಂದೇ ಖರ್ಚಲ್ಲಿ ಇಬ್ಬರದ್ದು ಮದುವೆ ಆಗುತ್ತೆ ಅಲ್ವೇ ಅದಕ್ಕೆ ಹೇಳಿದ್ದು ಕಾವ್ಯನಿಗೆ ಅಂಜಲಿ ಫ್ರೀಯಾಗಿ ತನ್ನ ಹುಡುಗನ ಜೊತೆ ಓಡಾಡೋದು ಮೂವಿ ಹೋಗೋದು ಶಾಪಿಂಗ್ ಮಾಡೋದು ಇದನ್ನೆಲ್ಲ ನೋಡಿ ನಾನು ನನ್ನ ಹುಡುಗನ ಬಗ್ಗೆ ಮನೇಲಿ ಹೇಳಿ ಮದುವೆಗೆ ಒಪ್ಪಿಸಿದ್ರೆ ನಾನು ರಾಜಾರೋಷವಾಗಿ ಓಡಾಡ್ಬೋದಿತ್ತಲ್ಲ ಅಂತ ಅವಳ ಮನಸಲ್ಲಿ ಫೀಲ್ ಆಗ್ತಾ ಇರುತ್ತೆ ಅಂಜಲಿ ಹೀಗೆ ಕೇಳಿದ್ದೆ ತಡ ನನಗೆ ಮದುವೆ ಓಕೆ ಆದರೆ ನಾನು ಇಷ್ಟಪಡೋ ಹುಡುಗನ ಜೊತೆನೇ ಆಗಬೇಕು ಅಪ್ಪ ಅಮ್ಮ ನೀನೇ ಒಪ್ಪಿಸ್ಬೇಕು ಪ್ಲೀಸ್ ಕಣೆ ಅಂಜಲಿ ಹುಡುಗನ ಅಯ್ಯಯ್ಯೋ

ಕಾವ್ಯ ತನ್ನ ಹುಡುಗನ್ ಕರ್ಕೊಂಡು ಮನೆಗೆ ಬರ್ತಾಳೆ ಅಮ್ಮ ಇವರೇ ಗುರು ಅಂತ ನಾವಿಬ್ರು ತುಂಬಾ ಪ್ರೀತಿಸ್ತಿದೀವಿ ಇಬ್ರು ಮದುವೆ ಆಗಬೇಕು ಅನ್ಕೊಂಡಿದೀವಿ ಅಯ್ಯೋ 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 ಪಾಪಿ ತಂಗಿಗೆ ನೋಡಿದ ಹುಡುಗನ್ ಜೊತೆ ಪ್ರೀತಿ ಮಾಡ್ತಿದಿನಿ ಮದುವೆ ಮಾಡ್ಸಿ ಅಂತ ಬನ್ ನಿಂತಿದಿಯಲ್ಲ ನಮ್ಮ ಹೆದ್ರಿಗೆನೆ ಅಲ್ಲಪ್ಪ ಮಹಾನುಭಾವ ನೀ ಹೀಗೆ ಬೇರೆಯವ್ರು ಯಾರನ್ನು ಪ್ರೀತಿಸೋದಾಗಿದ್ರೆ ನನ್ನ ಮಗಳನ್ನ ಯಾಕಪ್ಪ ನೋಡಕ್ಕೆ ಬಂದೆ ಅವತ್ತೇ ಹೇಳಬೇಕಿತ್ತು ನನಗೆ ಇಷ್ಟ ಇಲ್ಲ ನಾನು ಬೇರೆ ಹುಡುಗಿ ಲವ್ ಮಾಡ್ತಿದ್ದೀನಿ ಅಂತ ಕಿರಣ್ ನೀವು ಹೀಗೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ನನ್ನ ಪುಣ್ಯ ಅಮ್ಮ ಇವ್ರ ಬಗ್ಗೆ ಮದುವೆಗೂ ಮುಂಚೆನಾಗ ಗೊತ್ತಾಯ್ತು ಇಲ್ಲ ಅಂದಿದ್ರೆ ನನ್ನ ಜೀವನನೇ ಹಾಳಾಗ್ತಿತ್ತು ಇವರಿಂದ ಅಯ್ಯೋ ದೇವರೇ ನನ್ನ ಮದುವೆ ಬಗ್ಗೆ ಮಾತಾಡೋಣ ಅಂತ ಬಂದರೆ ಅಯ್ಯೋ ಇಲ್ಲೇನಾಗ್ತಿದೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಿದ್ದಾರೆ ಅಯ್ಯೋ ರಾಮ ಅಂಜಲಿ ಏನೇ ಮಾತಾಡ್ತಿದೀಯಾ ಇವ್ರು ಗುರು ಅಂತ ಕಣೆ ನೀನೇನೇ ಕಿರಣ್ ಅಂತ ಕರೀತಿದ್ಯಾ ಕಿರಣ್ ಯಾರೆ ಕಾವ್ಯ ನೀನ್ ಸ್ವಲ್ಪ ಸುಮ್ಮನೆ ಇರ್ತೀಯಾ ನಿನ್ಗೆ ಏನು ಗೊತ್ತಾಗಲ್ಲ ನೀನ್ ದಡ್ಡಿ ಓಹೋ ನನಗೆ ಇವಾಗ ಅರ್ಥ ಆಗ್ತಿದೆ ಯಾಕೆ ನೀನ್ ಸಿಗ್ಬೇಕು ಅಂದಾಗ್ಲೆಲ್ಲ ತಪ್ಪಿಸ್ಕೊಂಡು ಏನಾದ್ರೂ ನೆಪ ಹೇಳಿ ನೀನ್ ಬರೋದ್ರೊಳಗೆ ಅಲ್ಲಿಂದ ಹೋಗ್ತಿದ್ರು ಅಂತ ನಿನ್ ಎದ್ರಿಗ್ ಬರಬಾರ್ದು ನಿನ್ ಎದ್ರಿಗ್ ಸಿಕ್ಕಾಕೊಳ್ಬಾರ್ದು ಅಂತ ನಾಟಕ ಮಾಡ್ತಿದ್ರು ನಾವಿಬ್ರು ದಡ್ಡರು ನಮ್ಗೇನು ಗೊತ್ತಾಗಿಲ್ಲ ಅಷ್ಟೇ ಏನಪ್ಪ ನಿನಗೆ ನನ್ನ ಮಕ್ಕಳೇ ಸಿಕ್ಕಿದ್ದ ಯಾಕೆ ನನ್ನ ಮಕ್ಕಳ ಲೈಫಲ್ಲಿ ಆಟ ಆಡ್ತಿದ್ಯಾ ಸ್ವಲ್ಪ ಏನು ಅನ್ಸಲ್ವೇನಪ್ಪ ನಿನಗೆ ನಿನಗೂ ಅಕ್ಕ ತಂಗಿ ಯಾರಾದರೂ ಇದ್ದು ಹೀಗೆ ಮಾಡಿದರೆ ಹೇಗೆ ಅನ್ನಿಸ್ತಿತ್ತು ಹೇಳು ನನ್ನ ಮಕ್ಕಳ ಜೀವನ ಹಾಳು ಮಾಡ್ತಿದ್ಯಲ್ಲ ಹೌದಪ್ಪ ಹೆಣ್ಮಕ್ಳಿಗೆ ಮೋಸ ಮಾಡ್ತಿರಲ್ಲ ನಿಮ್ಗೆ ಏನು ಅನ್ಸಲ್ವೇನು ಅದು ನನ್ನ ಮಕ್ಕಳೇ ಬೇಕಿದ್ದ ನಿನಗೆ ಮೋಸ ಮಾಡೋಕ್ಕೆ ಮನೇಲಿ ಎಲ್ಲರೂ ಕಾವ್ಯನ್ ಬಾಯ್ ಫ್ರೆಂಡ್ ಮೇಲೆ ಸಿಟ್ ಮಾಡ್ಕೊಂಡು ಜೋರು ಜೋರಾಗಿ ಎಲ್ಲರೂ ಬೈತಾ ಇರ್ತಾರೆ ಅವನು ಏನಾಗ್ತಿದೆ ಅಂತಾನು ಅರ್ಥ ಮಾಡ್ಕೊಳ್ಳೋಕ್ಕಾಗದೆ ತುಂಬ ಟೆನ್ಷನಲ್ಲಿ ಸುಮ್ಮನೆ ನಿಂತಿರ್ತಾನೆ ಅದೇ ಟೈಮ್ಗೆ ಕಿರಣ್ ಮತ್ತೆ ಕಿರಣ್ ತಾಯಿ ಬರ್ತಾರೆ ಅಂಜಲಿ ಯಾಕೆ ಹೇಳ್ತಾ ಇದೀಯಾ ಎಲ್ರು ಯಾಕೆ ಇಷ್ಟೊಂದು ಜೋರ್ ಜೋರಾಗಿ ಮಾತಾಡ್ತಿದ್ದೀರಾ ಏನಾಯ್ತು ಅಯ್ಯೋ ಅಳಿ ಅಂದ್ರೆ ನೀವು ಇವಾಗ ಬರ್ತಾ ಇದೀರಾ ಮತ್ತೆ ಇವನು ಅಯ್ಯೋ ಬೀಗ್ರೆ ಇವನು ನನ್ನ ಮೊದಲನೇ ಮಗ ಗುರು ಅಯ್ಯೋ ಬೀಗ್ರೆ ಅವನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂದಿದ್ದ ಬನ್ನಿ ಅಮ್ಮ ಮಾತಾಡೋಣ ಅವ್ರ ಮನೆಗೆ ಹೋಗೋಣ ಅಂತ ಹೇಳ್ದ ನಾವು ಬರುವಾಗ ಸ್ವಲ್ಪ ಟ್ರಾಫಿಕ್ ಇತ್ತು ಹಾಗಾಗಿ ರೋಡಲ್ಲೇ ಲೇಟ್ ಆಗ್ಬಿಡ್ತು ಅದಕ್ಕೆ ಈಗ ಬಂದ್ವಿ ಬೀಗ್ರೆ ಇವಳು ನನ್ನ ಮೊದಲನೇ ಮಗಳು ನಾನು ನಿಮ್ಮ ಮಗನ ಕಿರಣ್ ಅನ್ಕೊಂಡೆ ನೀವು ಸ್ವಲ್ಪ ಬರೋದು ಲೇಟ್ ಆಗಿದ್ರು ಇನ್ನೇನ್ ಏನೋ ಇಲ್ಲಿ ಬೀಗ್ರೆ ಗುರು ಕಿರಣ್ ಇಬ್ರು ಅವಳಿ ಜವಳಿ ಮಕ್ಕಳು ಇಬ್ರು ಮೊದ್ಲೇನು ಮಾಡಬೇಕು ಅನ್ಕೊಂಡಿದ್ದೆ ಇವನು ಒಪ್ಪಿರ್ಲಿಲ್ಲ ಹಾಗಾಗಿ ನಿಮ್ಮ ಮಗಳನ್ನ ನೋಡೋ ಕಿರಣ್ ಬಂದಿದ್ದು ಅಂತೂ ನನ್ನ ಇಬ್ರು ಮಕ್ಕಳಿಗೂ ಒಂದೇ ಮನೆ ಹುಡುಗಿ ಸಿಕ್ಕಿದ್ರು ನನಗಂತೂ ತುಂಬಾ ಖುಷಿ ಆಗ್ತಿದೆ ಬೀಗ್ರೆ ಹೌದು ಬೀಗ್ರೆ ನನಗೂ ತುಂಬಾ ಖುಷಿ ಆಗ್ತಿದೆ ಒಂದೇ ಮನೆ ಅಳಿ ಅಂದ್ರೆ ಸಿಕ್ಕಿದ್ರು ನನಗೆ ಕಿರಣ್ ಬೇರೆ ಬೇರೆ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ ಎಲ್ಲರೂ ಇಷ್ಟಪಟ್ಟು ಮಕ್ಕಳು ಮದುವೆ ಮಾಡ್ತಾರೆ ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸರಿ ವೀಕ್ಷಕರೇ ನಾನಿನ್ನ ಓಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ